ನಮಸ್ಕಾರ ಸ್ನೇಹಿತರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಿಲಕಕ್ಕೆ ಅದರದೇ ಆದಂಥ ಮಹತ್ವ ಇದೆ. ಪ್ರಾಚೀನ ಕಾಲದಿಂದಲೂ ಹಣೆಯ ಮೇಲೆ ಎರಡು ಹುಬ್ಬುಗಳ ನಡುವಿನ ಪ್ರದೇಶವನ್ನು ಮಾನವನ ದೇಹದ ಮುಖ್ಯ ನರಕೇಂದ್ರವೆಂದು ಪರಿಗಣಿಸಲಾಗಿದೆ. ತಿಲಕವು ದೇಹದಲ್ಲಿ ಶಕ್ತಿಯ ನಷ್ಟವನ್ನು ತಡೆಯುತ್ತದೆ. ಎರಡು ಹುಬ್ಬುಗಳ ನಡುವೆ ಇರಿಸಲಾಗಿರುವ ಕೆಂಪು ಕುಂಕುಮ ದೇಹದಲ್ಲಿ ಶಕ್ತಿಯನ್ನು ಪುನಃ ಸಂಗ್ರಹಿಸುತ್ತದೆ ಮತ್ತು ಏಕಾಗ್ರತೆಯ ವಿವಿಧ ಹಂತಗಳನ್ನು ನಿಯಂತ್ರಿಸುತ್ತದೆ. ಹಣೆಗೆ ತಿಲಕ ಹಚ್ಚುವುದು ಭಾರತೀಯ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ಗೌರವಾನ್ವಿತ ಕ್ರಿಯೆ. ಇದು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ವೈಜ್ಞಾನಿಕ ದೃಷ್ಟಿಕೋನಗಳಿಂದ ಬಹಳ ಅರ್ಥಗಳನ್ನು ಹೊಂದಿದೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳೆಂದರೆ, ಹಿಂದೂ ಧರ್ಮದಲ್ಲಿ ತಿಲಕವು ದೇವರ ಆಶೀರ್ವಾದ ಪಡೆಯುವ ವಿಧಿಯಾಗಿದೆ. ದೇವತೆಗಳನ್ನು ಪೂಜಿಸಿದ ನಂತರ ತಮ್ಮ ಶ್ರದ್ಧೆ, ಪ್ರಾರ್ಥನೆ ಮತ್ತು ಭಕ್ತಿಯ ಸಂಕೇತವಾಗಿ ಮುಖದಲ್ಲಿ ತಿಲಕವನ್ನು ಹಾಕಲಾಗುತ್ತೆ. ತಿಲಕವು ದೇವರ ಪ್ರಾರ್ಥನೆಯನ್ನು ಶುದ್ಧತೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸೂಚಕವಾಗಿದೆ. ಹಿಂದೂ ಸಂಪ್ರದಾಯಗಳಲ್ಲಿ ಮುಖ್ಯವಾದ ಹೋಮ, ಪೂಜೆ ಅಥವಾ ಯಜ್ಞದಲ್ಲಿ ತಿಲಕ ಹಾಕುವುದು ದೇವತಾ ಗೃಹ ಪ್ರಾರ್ಥನೆಯನ್ನು ಪ್ರಾಮಾಣಿಕವಾಗಿ ಆರಂಭಿಸುವ ಒಂದು ಚಟುವಟಿಕೆಯಾಗಿದೆ. ಇನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡೋದಾದರೆ, ಭಾರತದ Ayurveda ಮತ್ತು ಯೋಗ ಪದ್ಧತಿಗಳಲ್ಲಿ ಮಾನವನ ಮುಖದಲ್ಲಿ ಇರುವ ತಿಲಕವು ನಮ್ಮ ಆಜ್ಞಾಚಕ್ರ ಅಥವಾ ಬ್ರೌನ್ ಚಕ್ರ ಜೊತೆ ಸಂಬಂಧಪಟ್ಟಿದ್ದು, ದೇಹದ ಆಧ್ಯಾತ್ಮಿಕ ಶಕ್ತಿಯನ್ನು ವೃದ್ಧಿಸಲು ಸಹಕಾರಿಯಾಗುತ್ತದೆ. ಆಜ್ಞಾಚಕ್ರವು ಮಾನಸಿಕ ಮತ್ತು ಆಧ್ಯಾತ್ಮಿಕ ಜಾಗರೂಕತೆ, ಬುದ್ಧಿ ಹಾಗೂ ಆತ್ಮನಿರ್ಣಯವನ್ನು ಪ್ರತಿಬಿಂಬಿಸುತ್ತದೆ. ಈ ಭಾಗಕ್ಕೆ ತಿಲಕ ಹಾಕಿದ್ರೆ ಇದು ಶಕ್ತಿಯ ಹರಿವನ್ನು ಉತ್ತಮವಾಗಿ ಸಂಘಟಿಸಬಹುದು. ನಮ್ಮ ಮಾನಸಿಕ ಶಕ್ತಿ ಮತ್ತು ಶ್ರದ್ಧೆಯನ್ನು ಬೆಳೆಸುವುದು. ತಿಲಕವು ಒಬ್ಬ ವ್ಯಕ್ತಿಯ ಭಾವನಾತ್ಮಕ ಸ್ಥಿತಿಯನ್ನು ಶುದ್ಧಗೊಳಿಸಲು ಸಹಾಯ ಮಾಡುತ್ತದೆ. ಇದು ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ಮತ್ತು ಶಾಂತಿಯನ್ನು ತರಲು ಸಹಕಾರಿಯಾಗುತ್ತದೆ. ತಿಲಕವನ್ನು ಹಚ್ಚಿದಾಗ ವ್ಯಕ್ತಿಯ ಮನಸ್ಸು ಪ್ರಶಾಂತವಾಗಿರಲು ಮತ್ತು ಪ್ರಜ್ಞಾವಂತರಾಗಿರಲು ಪ್ರೋತ್ಸಾಹಿಸುತ್ತದೆ. ವಿಶೇಷವಾಗಿ ಹಬ್ಬಗಳ, ಧಾರ್ಮಿಕ ಉತ್ಸವಗಳ ಮತ್ತು ವಿವಾಹಗಳ ಸಂದರ್ಭದಲ್ಲಿ ತಿಲಕ ಹಚ್ಚುವುದು ಕುಟುಂಬ ಮತ್ತು ಸಮಾಜದ ನಡುವಿನ ಬಾಂಧವ್ಯವನ್ನು ಬಲಪಡಿಸುತ್ತದೆ. ಇದು ಗೌರವ, ಸಂತೋಷ ಮತ್ತು ಪ್ರೀತಿ ವ್ಯಕ್ತಪಡಿಸುವ ವಿಧಿಯಾಗಿದೆ. ಇನ್ನು ಜ್ಯೋತಿಷ್ಯಶಾಸ್ತ್ರ ಮತ್ತು ಇತರ ನಂಬಿಕೆಗಳ ಕಾರಣಗಳು ಹುಡುಕೋದಾದರೆ, ಕೆಲವರು ತಿಲಕವನ್ನು ಬಾಹ್ಯ ಮತ್ತು ಆಂತರಿಕ ಶಕ್ತಿಯನ್ನು ಸಂಘಟಿಸಲು ಅಥವಾ ವೈಯಕ್ತಿಕ ಸುಖ ಮತ್ತು ನೆಮ್ಮದಿಯನ್ನು ಪ್ರೋತ್ಸಾಹಿಸಲು ಉಪಯೋಗಿಸುತ್ತಾರೆ. ಈ ಮಾಹಿತಿ ನಿಮ್ಗಿಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.